ಇರೋ ತೊಂಬತ್ತೈದು ನೂರು ಎಕರೆ ಮಾಡಿದಾಗ್ತದೆ. ತೊಂಬತ್ತೈದು ಸಾವಿರ ಎಕರೆಗೆ ಓಡ್ಬೇಕು ನನಗೆ. ಶಾಮನೂರು ಮಲ್ಲಿಕಾರ್ಜುನ ಇಷ್ಟಕ್ಕಂದೆಲ್ಲ ಮಾಡಿ ಮೂರುವರೆ ಸಾವಿರಕ್ಕೆ ನೋಡಿದ್ವಿ. ಆಲ್ರೆಡಿ ಕೊಲೆಟರ್ ಸೈಕಪ್ ಫಂಗಸ್ ಅಟ್ಯಾಕ್ ಆಗಿ ಗೊನೆ ಒಣಗಿಬಿಡುತ್ತೆ.
ಹೌದು.
ಅದು ಎಲ್ಲ ರಸ ಹೀರಿಕೆಗಳು ಬರ್ತದ್ದು, ಎಲೆ ಅಡಿಗೆ ಬರ್ತದೆ ಅವೆಲ್ಲ.
ಹಾಂ.
ಆ ಕಡೆ ಪ್ಲಾಂಟೇಶನ್ ನೋಡಿ ಅದೇನಾಗುತ್ತೆ ಅಂದ್ರೆ ಎಲೆ ಎಲೆ ಬಿದ್ದುಬಿಡುತ್ತೆ.
ಹ್ಞೂ.
ಎಲೆ ಎಲೆ ಬಿದ್ದಾಗ ಏನಪ್ಪ ಅಂದರೆ ಫೀಡಿಂಗ್ ರೂಟ್ ಡ್ಯಾಮೇಜ್ ಆಗಿರ್ತೈತಿ. ಫ್ಲವರಿಂಗ್ ಸ್ಟೇಜ್ ಯಾವಲ್ಲಿ ಬರ್ತೈತಿ? ಅಕ್ಟೋಬರ್ ನವಂಬರ್ ಅಡಿಕೆ ಗರ್ಭ ಕಟ್ತಿರ್ತೈತಿ. ಡಿಸೆಂಬರ್ ಎಂಡದ ಹಿಡಿದು ಜನವರಿಯಿಂದ ಮೇ ತನಕ ಪರಾಗಸ್ಪರ್ಶ ಇರ್ತೈತಿ ಗಿಡಗಳಲ್ಲಿ. ಅವಾಗ ನಾವೇನು ಮಾಡ್ತಾವಪ್ಪ ಅಂದರೆ ಹೊಲಗಳಿಗೆ ಹೋಗಿ ನೋಡ್ತಿರ್ತೀವಿ. ಆ ಹಳೆ ಹಿಂಗಾರುಗಳೆಲ್ಲ ಬಿದ್ದು ಅದ್ರಾಗೆಲ್ಲ ಫಂಗಸ್ ಎಲ್ಲ ಅಟ್ಯಾಕ್ ಆಗಿ ಏನಾಕತ್ತಪ್ಪ ಅಂದರೆ ಬ್ಲಾಕ್ ಆಗಿ ಕೊಲೆಟೋಸ್ಟ್ರೈಕಮ್ ಫಂಗಸ್ ಶಿಲೀಂಧ್ರ ಅಂತಾರೆ. ಆ ಶಿಲೀಂಧ್ರದ ಏನಾಕತ್ತ ಅಂದರೆ ಮಲ್ಟಿಪಲ್ ಆಗ್ತಿರ್ತೈತಿ. ಅದ್ರ ಮೇಲೆ ಹೊಸ ಗೊನೆಗಿತ್ತಂದ್ರೆ ಆ ಗೊನೆಗಳಿಗೆ ಸ್ಪ್ರೆಡ್ ಆಗಿ ಹೋಗ್ತಿರ್ತದೆ. ನಮ್ಮ ರೈತರು ಏನು ಮಾಡ್ತಾರೆ ಅಂಥ ಟೈಮಲ್ಲಿ ಎಲ್ಲ ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಹೊಡೆಯೋದು, ಕಾಂಟ್ಯಾಕ್ಟ್ ಫಂಗಿಸೈಡ್ ಹೊಡೆಯೋದು. ಸಿಸ್ಟಮಿಕ್ ಅಂದ್ರೆ ಗೊತ್ತಿಲ್ಲ ಅವರಿಗೆ, ಕಾಂಟ್ಯಾಕ್ಟ್ ಅಂದ್ರೆ ಅಂತರ್ವ್ಯಾಪಿ ಕೀಟನಾಶಕ ಅಂದ್ರೆ ಏನು, ಸಂಪರ್ಕ ಕೀಟನಾಶಕ ಅಂದ್ರೆ ಏನು, ಆನಂತರ ಈ ರೋಗನಾಶಕಗಳಂದ್ರೆ ಏನೂ ಗೊತ್ತಿರೋದಿಲ್ಲ. ಹಂಗಾಗಿ ಏನು ಮಾಡ್ತಾರೆ ರೈತರಿಗೆ ಬೇರೆ ಬೇರೆ ರೂಟ್ಗಳು ಹಚ್ಚಿ ಅಲ್ಲಿ ಬಡ್ಡಿಗೆ ಹಾಕು, ತುದಿಗೆ ಹಾಕು, ಅಲ್ಲಿ ಹಾಕು, ಇಲ್ಲಿ ಹಾಕು ಅಂತ ಏನು ಮಾಡ್ತಾರೆ, ಕ್ರಿಯೆ ನಡೀತಕ್ಕಂಥದ್ದು ಅಲ್ಲಿ ಫ್ಲವರಲ್ಲಿ ನಡೀತಿರ್ತೈತಿ. ಆ ಗರ್ಭ ಕಟ್ಟ ಸ್ಟೇಜಲ್ಲಿ ಯಾವ ಥರ ಮೇಲು ಎಷ್ಟು ಪರ್ಸೆಂಟೇಜ್ ಐತಿ, ಫಿಮೇಲ್ ಎಷ್ಟು ಪರ್ಸೆಂಟೇಜ್ ಅಂದ್ರೆ ಯಾನಿ ಮುಂದೆ ಬರ್ತಕ್ಕಂಥ ಒಂಬಾಳೆ ಹೆಸರು ಐತಲ್ಲ ಅದೇ ಮೇಲು, ಕಾಯಿ ಸೆಟ್ ಆಗ್ತಕ್ಕಂಥದ್ದು ಫಿಮೇಲು.
ಗೊತ್ತಿರಲ್ಲ. ಹಾಂ. ಹೌದು.
ಅದಕ್ಕೆ ಏನು ಮಾಡ್ಬೇಕು, ಏನು ಕೊರತೆ, ಡ್ರಾಪಿಂಗ್ ಆಗ್ತತ್ತೋ, ಫಂಗಸ್ ಅಟ್ಯಾಕ್ ಆಗೈತೋ, ಪೆಸ್ಟ್ ಅಟ್ಯಾಕ್ ಆಗೈತೋ ಯಾರಿಗೂ ಗೊತ್ತಿರೋದಿಲ್ಲ.
ಹೌದು.
ಅಂಥದ್ದೆಲ್ಲ ಬಿಟ್ಕೊಂಡು ಏನು ಮಾಡ್ತಾರೆ ಅಂದರೆ ರೈತರಿಗೆ ಏನು ಬೇಕಾ ಸಜೆಷನ್ ಮಾಡಿ ಭಾಳ ಹಾಳು ಮಾಡ್ತಾರೆ. ಹಂಗಾಗಿ ಆ ವರ್ಷಕ್ಕೆ ಒಂದೇ ಬೆಳೆ ಬರೋದು, ಹಗಲೆಲ್ಲ ಬರೋಲ್ಲ ಅಡಿಕೆ. ಯಾಕಪ್ಪ ಅಂದರೆ ಅದಕ್ಕೊಂದು ಟೈಮ್ ಬರ್ತದೆ.
ಹೌದು.
ಗ್ರೋತಿಂಗ್ ಸ್ಟೇಜು, ಅನಂತರ panicle stage, flowering stage, net setting stage, ಅವು ನೋಡಿ ನೋಡಿ ಹಂತಗಳು ನೋಡಿ ನೋಡಿ ಏನೇನು ಬೇಕೋ ನಾವು ಶಿಫಾರಸು ಮಾಡ್ಬೇಕು.
ಹೌದು.
ಯಾವುದೋ ಒಂದು ಕಂಪ್ನಿ ಪರ್ಪಸ್ಸು ಯಾವುದೋ ಒಂದು ಇದು ಮಾಡೋಕೆ ಹೋಗ್ಬಾರ್ದು. ಮೇನ್ ಏನಪ್ಪ ಅಂದರೆ ಒಳ್ಳೆವು ಯಾರು ನಮಗೆ ಸಹ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಗಳು ಯಾವ ಅದಾವೆ ಅವನ್ನೆಲ್ಲ ನಾವು ಕಾಂಪ್ರಮೈಸ್ ಮಾಡ್ಕೊಂಡು ರೈತರಿಗೆ ಒಳ್ಳೇದಾಗ್ತದೆ, ಅನುಕೂಲ ಮಾಡಬೇಕು. ನಮ್ಮ ದೇಶ ಎರಡೇ ಕಣ್ಣಿರೋದು, ಒಬ್ಬ ರೈತ ದುಡಿತದಾರೆ ಇಲ್ಲಿ, ಅಲ್ಲಿ ಒಬ್ಬ ಸೈನಿಕ ದುಡಿತಾರೆ, ಭಾಳ ಕಷ್ಟಪಟ್ಟು ದುಡಿತಿದ್ದಾರೆ. ಅವರ ಅನ್ನ ಕೊಡ್ತಕ್ಕಂಥ ದಣಿಗಳನ್ನ ನಾವು ಹಾಳು ಮಾಡಬಾರ್ದು. ಹಾಳು ಮಾಡಿದ್ರೆ ಏನಪ್ಪ ಅಂದರೆ ನಮ್ಮ ದೇಶ ಉದ್ಧಾರ ಆಗೋದಿಲ್ಲ.
ಹೌದು.
ಮೇನ್ ಏನಪ್ಪ ಅಂದರೆ ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಊಟಕ್ಕೆ ಕೂಡ ಅನ್ನ ಸಿಗ್ತಕ್ಕಂಥ ಪರಿಸ್ಥಿತಿ. ಈ ಸಾಯಿಲ್ ಫರ್ಟಿಲಿಟಿ ಏನಾಗತ್ತಪ್ಪ ಅಂದರೆ ಮಣ್ಣಿನ ಇದಿರ್ತಕ್ಕಂಥ ಪೋಷಕಾಂಶದ ಪ್ರಮಾಣ ಕಡಿಮೆ ಆಗಿ ಮೂರು ಇಂಚ್ ಇದೆ ಇನ್ನು ಸಾಯಿಲ್ ಏನು ಫರ್ಟಿಲಿಟಿ ಮಣ್ಣಾಗಿರ್ತಕ್ಕಂಥ ಫಲವತ್ತತೆ ಆ ಮೂರು ಮೂರು ಇಂಚ್ ಹೋತಪ್ಪ ಅಂದರೆ ನಾವೇನು ಮಾಡೋಕ್ಕಲ್ಲ. ಸಿಕ್ಕಾಪಟ್ಟೆ ಇಂಬ್ಯಾಲೆನ್ಸ್ ನ್ಯೂಟ್ರಿಷನ್ಗಳು ಕೊಟ್ಟು ನಾವು ಹಾಳು ಮಾಡ್ತಿದ್ದೀವಿ. ಅದ್ರ ಬಗ್ಗೆ ಏನು ಗಮನ ಹರಿಸಲ್ಲ. ಎಲ್ಲರೂ ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಅಡತಾಯಿ ಇರೋದಂದ್ರೆ ನಮ್ಮ ಭೂಮಿ ಇರೋದ್ರಿಂದ ಉಳಿಸ್ಕೋಬೇಕಂತ ನಾ ಕೇಳ್ತೀನಿ.
ಸರ್, ಈಗ ಸ್ಪ್ರೇ ಏನೇನು ಮಾಡಿಸಿದ್ರಿ ಸರ್ ಇದಕ್ಕೆ?
ಬೇರೆ ಏನಪ್ಪ ಮೈಟಿಸೈಡ್ಸ್ ಮೈಟಿಸೈಡ್ಸ್ ಅಂದರೆ ಮಿಟ್ಟು, ಆ ನಂತರ ಅದ್ರ ಜೊತೆಗೆ ಕೆಲವೊಂದೆಲ್ಲ ನ್ಯೂಟ್ರಿಷನ್ ಎಲ್ಲ ಬರ್ತವೆ.
ಹಾಂ. ಹಾಂ.
ಅದು ಇನ್ನೊಂದು ಯಾವುದು ಅದು ಫಂಗಿಸೈಡು ನಾವೇನು ಜಾಸ್ತಿ ರೆಕಮೆಂಡೇಷನ್ ಮಾಡೋದು ಕಾಂಟಾ ಪ್ಲಸ್ ಮಾಡ್ತೇವೆ.
ಫಂಗಿಸೈಡ್ ಯಾವುದಿದೆ? ಹಾಂ.
ಯಾಕಂದರೆ ಎಕ್ಸ್ಟ್ರಾ ಕ್ಲೋಸಲ್ಲೇ ಮಾಡ್ತಿರ್ತೇವೆ ಜಾಸ್ತಿ. ಯಾಕಪ್ಪ ಯಾಕಂದರೆ ಸಿಸ್ಟಮಿಕ್ ಫಂಗಿಸೈಡ ಮಾಡ್ತಿರ್ತೇವೆ.
ಹೆಕ್ಸಾಕೊನಜೋಲ್. ಹೌದು.
ಅದೇ ನಾವು ಪ್ಲಾಟ್ಯಾಕ್ಸ್ ಮಾಡೋ ಕಾಪರ್ ಆಕ್ಸಿಕ್ಲೋರೈಡ್ ಏನಕ್ಕಂತಂದರೆ ಕಾಂಟ್ಯಾಕ್ಟ್ ಫಂಗಿಸೈಡು ಅದು ವರ್ಕ್ ಆಗಲ್ಲ ಈ ಟೈಮಲ್ಲಿ.
ಹ್ಞೂ. ಹೌದೌದು, ಸಿಸ್ಟಮ್.
ಮೇನ್ ಏನಪ್ಪ ಕೊಲಾಟೋಸೈಕಮ್ ಫಂಗಸ್ ಹಾಕ್ಬ ಅದಾದ ಸಾಪ್ ಆಗ್ಬೇಕಾದ್ರೆ ಬ್ಯಾಕ್ಟ್ರಾಮೈಸಿನು ಮತ್ತು ಆನಂತರ ನಮ್ದು ಇಲ್ಲಿರ್ತಕ್ಕಂಥ ಇದು ಕಾಂಟಾ ಪ್ಲಸ್ ಇದೆಲ್ಲ ಎಕ್ಸಾಕ್ಲೋಜಿಲ್ಲು, ಆ ನಂತರ ಕಾಪರ್ ಆಕ್ಸಿಕ್ಲೋರೈಡು, ಆ ನಂತರ ಒಂದು ಮೈಟಿಸೈಡು ಮೈಟ್ಸು
ಹ್ಞೂ. ಹ್ಞೂ. ಹಾಂ. ಹಾಂ. ಹಾಂ.
ಹಾಂ
ನಮ್ಮ pests, mites, white mites, red mites, thrips ಇವೆಲ್ಲ ಬರ್ತಾ ಕಂಟ್ರೋಲ್ ಮಾಡೋಕ್ಕೋಸ್ಕರ ಮಾಡ್ತಾರೆ.
ಹಾಂ ಸಕಿಂಗ್ ಪೆಸ್ಟಿಗೆ ಒಂದು ಕೊಡ್ತಿದ್ದೀರಾ?
ಆ ನಂತರ ಇನ್ನೊಂದು ಏನಪ್ಪ, ಮೈಕ್ರೋ ನ್ಯೂಟ್ರಿಯೆಂಟ್ ಆ ಫ್ಲವರ್ ಡ್ರಾಪಿಂಗ್ ಆಗುತ್ತೆ.
ಹಾಂ ಹಾಂ
ಆನಂತರ ಅದ್ರ ಜೊತೆಗೆ ಮತ್ತು ಬೋರಾನು ಸ್ವಲ್ಪ ಮೆಗ್ನೀಷಿಯಂ ಸಲ್ಫೇಟ್ ಇವನ್ನೆಲ್ಲ ಆಡ್ ಮಾಡಿ ಮಾಡ್ತಾರೆ.
ಹ್ಞೂ ಸ್ಪ್ರೇ ಮಾಡಿಸ್ತಿದ್ದೀರಾ ಈಗ?
ಹೌದು.
ಸ್ಪ್ರೇ ಮಾಡಿಸೋದೆಲ್ಲ ಚಾರ್ಜ್ ಹೆಂಗಿದೆ ಸರ್ ಎಕರೆಗಿದು?
ಎಕರೆಗೆ ಏನಪ್ಪ ಭಾಳ ಕಡಿಮೆ ಪ್ರಮಾಣದಾಗ ಮಾಡ್ತಿರ್ತದೆ.
ಹಾಂ
ನಾವೇನಪ್ಪ ಒಂದು ಎಕರೆಗೆ ಎಲ್ಲ ಸೇರ್ಕೊಂಡು ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ. ಜಾಸ್ತಿ ಪ್ರಾಬ್ಲಮ್ ಅದು ಹೆಚ್ಚಿಗೆ ಹೋಗ್ತದೆ. ನಾವು ಅವ್ರ ಹತ್ರ ಏನು ಆ ಕನ್ಸಲ್ಟೆಂಟ್ ಫೀಸ್ ತಗೊಳೋದಲ್ಲ, ಏನು ತಗೊಳೋದಲ್ಲ. ಬೇರೆ ಏನಪ್ಪ ಅವ್ರು ಒಳ್ಳೆ ಮಾಡ್ತಕ್ಕಂಥ ನಮ್ಮದು ಕರ್ತವ್ಯ.
ಹೌದೌದು. ಹ್ಞೂ ಹ್ಞೂ ಅಲ್ಲ, ಸ್ಪ್ರೇಗೆ ಅಂತ ಎಷ್ಟು ತೊಗೊಂತಾರೆ ಸರ್ ಚಾರ್ಜ್, ಅಥವಾ ಎಲ್ಲ ನಿಮ್ದು ಔಷಧಿ ಸೇರಿಕೊಂಡು
ಎಲ್ಲದು ಔಷಧಿ, ಸ್ಪ್ರೇದು ಎಲ್ಲದು ಎಲ್ಲ ಮೂರರಿಂದ ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಬರ್ತದೆ ಎಲ್ಲ.
ಆ ಎಕರೆಗೆ ಎಷ್ಟು ಖರ್ಚಾಗುತ್ತದು? ನಾಲ್ಕು ಸಾವಿರ ರೂಪಾಯಿ ಬರುತ್ತದೆ.
ಯಾಕಂದರೆ ಎಲ್ಲ ಮಲ್ಟಿನ್ಯಾಷನಲ್ ಕಂಪ್ನಿಯವ್ರು ತರಿಸಿರ್ತೀವಿ.
ಹಾಂ ಹಾಂ
ಅದು ಎಲ್ಲ ಮಾರ್ಕೆಟ್ ಎಲ್ಲ ರೈತರಿಗೆ ಪರಿಚಯ ಬರ್ಬೇಕಂತ.
ಅಲ್ಲಿ ಬನ್ನಿ, ಅದು ಸ್ಪ್ರೇ ಬಗ್ಗೆ ಹೇಳಟ್ ಬನ್ನಿ ಸರ್.
ಸರ್ ಇಲ್ಲಿ ನಮ್ದು ಏನಾಗ್ಬಿಟ್ಟಿದೆ ಅಂದ್ರೆ ವಿಡಿಯೋದಲ್ಲಿ ಸ್ಪ್ರೇದವ್ರು ಎಲ್ಲಿ ಸಿಗ್ತಾರೆ, ಸ್ಪ್ರೇದವ್ರು ಎಲ್ಲಿ ಸಿಗ್ತಾರೆ, ಇದೇ ಮಾಹಿತಿ ಕೇಳ್ತಾರೆ.
ಹಾಂ ಹಾಂ ಇಲ್ಲ, ನನಗೆ ಏನಾಗತ್ತಪ್ಪ ಅಂದ್ರೆ ಇರೋ ತೊಂಬತ್ತೈದು ನೂರು ಎಕರೆ ಮಾಡೋದಾಗ್ತದೆ.
ಇಲ್ಲ ಸರ್,
ತೊಂಬತ್ತೈದು ಸಾವಿರ ಎಕರೆಗೆ ಓಡ್ಬೇಕು ನಾನೀಗ.
ಹಾಂ
ಶಾಮನೂರು ಮಲ್ಲಿಕಾರ್ಜುನ ಇಷ್ಟಕ್ಕಂದೆಲ್ಲ ಮಾಡಿ ಮೂರುವರೆ ಸಾವಿರಕ್ಕೆ ಓಡ್ಬೇಕು.
ಇಲ್ಲ ಸರ್, ನಾವು ಹಂಗೆಲ್ಲ ಯಾರಿಗೂ ನಾವು ಕೇಳಿದ್ರೆ ನಂಬರು ಕೊಡಲ್ಲ.
ಅಲ್ಲ
ಅಟ್ಲೀಸ್ಟ್ ನಿಮ್ಮಿಂದ ನಮಗೆ ಒಂದು ಇನ್ಫಾರ್ಮೇಶನ್ ಬೇಕಿತ್ತು. ನಾವು ಹೇಳ್ತಾ ಇದ್ವಿ ಸರ್, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ವಿ ನಾವು.
ಈಗ
ಈ ನೀವು ಸಾಯಿಲ್ ಮಣ್ಣು ನೋಡ್ಸೋದ್ರ ಬಗ್ಗೆ ಹೇಳಿದ್ರಲ್ಲ ಸರ್, ನಾವು ಅದ್ರ ಬಗ್ಗೆನೇ ಒಂದು ವಿಡಿಯೋನೇ ಮಾಡಿದ್ವಿ ಸರ್. ನಾವು ಏನಕ್ಕೆ ಮಣ್ಣು ನೋಡಿಸ್ತಾ ಇದೀರಾ ನಮ್ಮೂರಲ್ಲಿ?
ಹೌದು ಹೌದು ನೋಡಿ, ಅದೇನಾಗತ್ತಪ್ಪ ಅಂದ್ರೆ
ಹಾಂ
ಹ್ಞೂ
ಆಲ್ರೆಡಿ ಕೊಲೆಟ್ರ್ ಚೆಕಪ್ ಫಂಗಸ್ ಅಟ್ಯಾಕ್ ಆಗಿ ಗೊನೆ ಒಣಗಿಬಿಡೋದು.
ಹೌದು.
ಕರೆಕ್ಟ್,
ಅದು ಎಲ್ಲ ರಸ ಹೀರಿಕೆ ಬರ್ತದ್ದು ಎಲೆ ಅಡಿಗೆ ಬರ್ತದೆ ಅವೆಲ್ಲ.
ಹಾಂ
ಹಾಂ, ಆ ಕಡೆ ಪ್ಲಾಂಟೇಶನ್ ನೋಡಿ, ಅದೇನಾಗುತ್ತೆ ಅಂದ್ರೆ ಎಲೆ ಎಲೆ ಬಿದ್ದುಬಿಡೋದು.
ಹ್ಞೂ
ಎಲೆ ಎಲೆ ಬಿದ್ದಾಗ ಏನಪ್ಪ ಅಂದರೆ ಫೀಡಿಂಗ್ ರೂಟ್ ಡ್ಯಾಮೇಜ್ ಆಗಿರ್ತೈತಿ.
ಹೌದೌದು.
ಕೆಲವೊಂದು ಫಂಗಲ್ ಇನ್ಫೆಕ್ಷನ್ ಆದಾಗ ಆ ಥರ ಆಗ್ತಿರ್ತೈತಿ.
ಹ್ಞೂ
ಕೆಲವು ಫೀಡಿಂಗ್ ರೂಟ್ ಏನು ಮಾಡ್ತಾರೆ ನಮ್ಮ ರೈತರಿಗೆ ಗೊತ್ತಿರೋದಿಲ್ಲ, ಬಲರಾಮ್ ಹೊಡೆದು ಬಿಡ್ತಾರೆ.
ಹೌದು
ಹ್ಞೂ.
ಆ ಬಲರಾಮ್ ಹೊಡೆದಾಗ ನಾಲ್ಕು ಕಡೆಗೆ ಹೊಡೆದಾಗ ಫೀಡಿಂಗ್ ರೂಟ್ ಫುಲ್ ಎಲ್ಲ ಡ್ಯಾಮೇಜ್ ಆಗ್ಬಿಡ್ತು. ಡ್ಯಾಮೇಜ್ ಆದಾಗ ಏನಾಗತ್ತೆ, ಆ ಥರ ಎಲ್ಲ ಎಲೆ ಬೀಳ್ತಕ್ಕಂಥ ಒಂದು ಚಾನ್ಸಸ್ ಹೆಚ್ಚಿಗೆ ಇರ್ತೈತೆ ಎಲ್ಲ.
ಸರ್, ನೀವು ಕರೆಕ್ಟ್ ಮಾಡ್ತೀರ. ಸುಳಿಯಿಂದ ಕರೆಕ್ಟಾಗಿ ಕೆಳಗೆ ಇಳಿಯಂಗೆ ಈ ಲೆವೆಲ್ಗೆ ಇದೇ ಥರನೇ ಸ್ಪ್ರೇ ಮಾಡಿಸ್ಬೇಕಲ್ವ ಸರ್?
ಹೌದೌದು ಹೌದೌದು ಹೌದೌದು
ಈಗ ಕೆಲವೊಬ್ರು ಏನಂದ್ರೆ ಮೇಲ್ಮೇಲೆ ಹಿಂಗೆ ಹಿಡ್ಕೊಂಡು ಹೋಗೋದು, ಅದು ರೋಗ ಕಂಟ್ರೋಲ್ ಆಗಲ್ಲ.
ಮಾಡಬಾರ್ದು ಅಲ್ಲ.
ನಾವು ಕರೆಕ್ಟ್ ಮಾಡ್ಬೇಕು ಸರ್ ಅದು ಕೆಲಸ.
ಈಗೇನಂದ್ರೆ ಹೌದು ಹೌದು ಬೇರೆ ಏನ ಹೌದು
ಇದು ಲಾಂಗ್ ಟರ್ಮ್ ಸರ್ ಇದು ತಗೊಳ್ಳೋದು ಕರೆಕ್ಟ್. ನಾವು ಈಗ ಇವತ್ತು ಹೊಡಿತಿದೀವಿ, ಇನ್ನೊಂದು ಹದಿನೈದು ದಿವಸಕ್ಕೆ ಡೆವಲಪ್ ಆಯ್ತು ಅಂದ್ರೆ ಆಗಲ್ಲ ಇದು.
ಏ ಹಾಂ ಆಗಲ್ಲ ಬೇರೆ ಲಾಂಗ್, ಯಾಕಂದರೆ ಲಾಂಗ್ ಡ್ಯೂರೇಷನ್ ಕ್ರಾಪ್ ಇದು.
ಇದು ಅಡಿಕೆ ಇದು ಲಾಂಗ್ ಟರ್ಮೇ ತಗೊಳುತ್ತೆ ಇದು. ಹಾಂ
ಲಾಂಗ್ ಡ್ಯೂರೇಷನ್ ಕ್ರಾಪ್ ಅನ್ನೋದು ಏನಾಗತ್ತಪ್ಪ ಅಂದ್ರೆ ಮೇನು ಎಲ್ಲ ಸೆಕೆಂಡ್ ಫಸ್ಟ್ ಬರೋದು ಇವೆಲ್ಲ ಬರೋದು ಎಲೆ ಅಡಿಗೆ ಬರ್ತಾವೆ ಜಾಸ್ತಿ.
ಹಾಂ ಹೌದು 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 ಹೌದು
ಎಲೆ ಅಡಿಗೆ ಬಂದು ಎಲ್ಲ ಡ್ಯಾಮೇಜ್ ಮಾಡ್ತಿರ್ತಾವೆ. ಅದನ್ನು ನಾವು ಫಸ್ಟ್ ಕಂಟ್ರೋಲ್ ಮಾಡ್ತೀವಿ.
ಹೌದು. ಇಲ್ಲ ಸರ್, ಇದು ನಿಮ್ಗೆ ಭಾಳ ಮಾಹಿತಿ ಭಾಳ ಚೆನ್ನಾಗಿ ಕೊಡ್ತೀರಿ ನೀವು.
ಯಾಕಪ್ಪ ಅಂದ್ರೆ ರೈತರ ಬಗ್ಗೆ ಎಲ್ಲರೂ ಗಮನ ವಹಿಸಿ ರೈತರು ಭಾಳ ಚೆನ್ನಾಗಿರ್ತಾರೆ.
ಹೌದು ಹೌದು ಹೌದು.
ನಾನು ಒಂದೇ ಒಂದು ಉದ್ದೇಶ ಏನಪ್ಪ ಹೇಳ್ದಲ್ಲ, ಒಬ್ಬ ಅಲ್ಲಿ ಸೈನಿಕ ದುಡಿತಂದ್ರೆ ಇಲ್ಲ ರೈತರು ದುಡಿತಾರೆ.
ರೈತರು ಸೈನಿಕರು, ರೈತರು ದುಡಿತಿದ್ದಾರೆ.
ಅವೆರಡು ಕಣ್ಣು ಅವೆರಡು ಕಣ್ಣು ಹೋದ್ವು ಅಂದ್ರೆ ನಾವು ಭಾಳ ಕಷ್ಟಪಡ್ಬೇಕು, ಊಟನೂ ಸಿಗಲ್ಲ ನಮಗೆ ತಿನ್ನೋಕೆ ಕೂಡ.
ಹಾಂ, ಇರೋದು ಕಷ್ಟ.